ಶೇಟಿಯವರೇ ಯಾವುದೇ ಒಂದು ಮಾಹಿತಿಯನ್ನು ಹೊರಗಿನ ಪ್ರಪಂಚಕ್ಕೆ ತೋರಿಸ್ತಾ ಇಲ್ಲ ಇಲ್ಲ ನಾವೇ ಧರ್ಮಸ್ಥರವಿರದ ಯಾವ ಷಡ್ಯಂತ್ರ ಮಾಡಿರೋದು ಎಂಬ ಒಂದು ವರದಿ ನೀಡಿದಂತೆ ಒಂದಿಷ್ಟು ಸುಳ್ಳು ಮಾಹಿತಿಗಳನ್ನು ಹಂಚುತ್ತಾರೆ ನಾಳೆ ಏನಾದ್ರೂ ಇದ್ದಾರೆ ನಮಗೆ ಏನಾದ್ರು ಎಚ್ ಎಂ ನೇರ ಹೊಣೆಗಾರರು ಯಾರಿಗೆ ಸುಳ್ಳು ಸುದ್ದಿಯನ್ನು ಹಂಚಿಸ್ತಾರೆ ಅವರೇ ಆಗಿರ್ತಾರೆ ಸುಳ್ಳು ಸುದ್ದಿ ಮಾಡಿ ನಮ್ಮನ್ನ ಮೇಲೆ ಗುರು ಕೂಡ ಕೆಲಸ ಮಾಡಬೇಡಿ ಮೂರು ದಿನಕ್ಕೆ ಒಂದು ಅಸಹಜ ಸಾವಾಗ್ತಾ ಇದೆ ಇದೇನಾಗ್ತಾ ಇಲ್ವಾ ಅಂದ್ರೆ ಅದು ಸುಳ್ಳು ವರ್ದಿನ ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ಇವತ್ತು ಒಂದಿಷ್ಟು ಮಾಹಿತಿಗಳು ಹೊರಗಿನ ಪ್ರಪಂಚಕ್ಕೆ ತೋರಿಸ್ತಾ ಇದೆ ಅಂದರೆ ಚಿನ್ನಯ್ಯ ಮಹೇಶ್ ತಿಮ್ರೋಣ್ಣ ಗಿರೀಶ್ ಭಟ್ನವರು ವಿಠಲ್ ಗೌಡ್ರು ಜಯಂತ್ ಟಿ ಹಾಗೂ ಸುಜಾತ ಅನನ್ಯ ಹೆಣ್ಣು ಮಗಳ ತಾಯಿ ಅಂತ ಹೇಳಿದ ಸುಜಾತ ಅವರು ಆರೋಪಿ ಅದು ಯಾವ ಆಧಾರ ಮೇಲೆ ಹೇಳ್ತಾ ಇದ್ರೆ ಗೊತ್ತಾಗ್ತಾ ಇಲ್ಲ ಎಸ್ ಐ ಟಿಯವರೇ ಯಾವುದೇ ಒಂದು ಮಾಹಿತಿಯನ್ನು ಹೊರಗಿನ ಪ್ರಪಂಚಕ್ಕೆ ತೋರಿಸ್ತಾ ಇಲ್ಲ ಕೊಡ್ತಾ ಇಲ್ಲ ನ್ಯಾಯಾಲಯಕ್ಕೆ ಒಂದು ವರದಿಯನ್ನು ನೀಡುವಾಗಲೂ ಅಲ್ಲಿ ಕೊಟ್ಟಿರೋದು ಯಾವುದೇ ಕಾರಣಕ್ಕೂ ಕೊಡಬಾರ್ದಂತಲೇ ಕೊಟ್ಟಿರೋದು ಅದಕ್ಕೋಸ್ಕರನೇ ನಾನು ನಮ್ಮ ಮೇಲೆ ಏನೆಲ್ಲ ಇವರು ಬರೆದು ಸೇರಿಸಿ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ ಮತ್ತು ತಿಳ್ಕೊಳ್ಳೋ ಉದ್ದೇಶದಿಂದ ಬ್ಯಾಂಗ್ಳೂರಿಂದ ಸೀನಿಯರ್ ಕರ್ಕೊಂಡು ಕರ್ಕೊಂಡೋಗಿ ಅದರ ಒಂದು ವಾದವಿವಾದ ನಡೆಸಿ ಕೊನೆಗೆ ಜಡ್ಜ್ ಕೊಡ್ತೀವಂತಲೇ ಹೇಳಿದ್ದಾರೆ ಅದು ಹಿಂದಿನ ತನಕ ನನ್ನ ಕೈ ಸೇರಿರುವುದಿಲ್ಲ ಇಲ್ಲ ನಮ್ಮ ಹೋರಾಟಗಾರರ ಕೈಯಾಗಲಿ ಕೈಗಾಗಲಿ ಇಲ್ಲ ವಕೀಲರ ಕೈಗಾಗಲಿ ಈಗ ಯಾವುದೇ ಮಾಹಿತಿಯನ್ನು ಕೈಗೆ ಸೇರಿರುವುದಿಲ್ಲ ಇಂಥ ಸಂದರ್ಭದಲ್ಲಿ ಇವತ್ತು ನಾವೇ ಆರೋಪಿ ನಾವೇ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡಿರೋದು ಎಂಬ ಒಂದು ವರದಿ ನೀಡಿದಂತೆ ಒಂದಿಷ್ಟು ಸುಳ್ಳು ಮಾಹಿತಿಗಳನ್ನು ಹಂಚ್ತಾ ಇದ್ದಾರೆ ನಾನು ಇವರಿಗೆ ಹೇಳ್ತಾ ಇರೋದು ನೋಡಿ ಇಂಥ ಸುಳ್ಳು ಮಾಹಿತಿಗಳನ್ನು ಜನರಿಗೆ ಹಬ್ಬಿಸಿ ಗೊಂದಲದ ವಾತಾವರಣ ಉಂಟು ಮಾಡುವ ಕೆಲಸವನ್ನು ಮಾಡಬೇಡಿ ನಾಳೆ ಏನಾದರೂ ಇದರಿಂದ ನಮಗೆ ಎಚ್ಎಮ್ ಆದರೆ ನೇರ ಹೊಣೆಗಾರರು ಯಾರಿಗೆ ಸುಳ್ಳು ಸುದ್ದಿಯನ್ನು ಹಂಚುತ್ತಾರೆ ಅವರೇ ಆಗಿರುತ್ತಾರೆ ನೀವು ಈ ರೀತಿಯಲ್ಲಿ ಸುಳ್ಳು ಸುದ್ದಿಯನ್ನು ಹಂಚಿಸಿ ಬೇರೆನೇ ರೀತಿಯಲ್ಲಿ ಜನರಿಗೆ ಸುದ್ದಿ ಹಂಚುವ ಕೆಲಸ ಮಾಡಿದರೆ ನೇರವಾಗಿ ನಾವಿನ್ನು ಅದಕ್ಕೂ ಕಾನೂನು ಹೋರಾಟ ಕೈ ಕೈಗೊಳ್ಳಬೇಕಾಗತ್ತೆ ಅಂತ ಪರಿಸ್ಥಿತಿ ತಂದಿಡಬೇಡಿ ಅಂತ ಈ ಮೂಲಕವೂ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀವಿ ಆರೋಪಿ ಆಗಲಿ ಸ್ವಾಮಿ ದಾಖಲೆ ತೋರಿಸಿ ನೀವು ದಾಖಲೆ ಯಾವುದು ತೋರಿಸ್ತಾ ಇಲ್ಲ ನಾನು ತೆಗಿಯೋ ತಂದ ನಂತರ ಕೊಡ್ತೀವಿ ಏನು ಸ್ಟೇಟ್ಮೆಂಟ್ ಹೇಳಿದೆ ಅಂತ ನಾನು ಓದಿ ಅದನ್ನು ಅದೊರತ್ತು ಯಾರೋ ಎಲ್ಲೋ ಹೇಳಿದಾರಾ ಹೇಳೋ ಅಂತ ಗೊತ್ತಿಲ್ಲ ಹೇಳಲೇ ಬಾರದಂತೆ ಅಧಿಕಾರಿಗಳು ಸುದ್ದಿ ಅನ್ನೋ ಸುದ್ದಿ ಸುಳ್ಳು ಸುದ್ದಿ ಮಾಡಿ ನಮ್ಮನ್ನ ಮೇಲೆ ಗೂಬೆ ಕೂರಿಸೋ ಕೆಲಸವನ್ನು ಮಾಡಬೇಡಿ ಕಾನೂನು ಪ್ರಕಾರವಾಗಿ ಗೊತ್ತಿದ್ದು ಗೊತ್ತಿಲ್ಲದ ತಪ್ಪು ಮಾಡಿದರೆ ಅದಕ್ಕೆ ಶಿಷ್ಯ ಕೊಡೋದು ನಾವು ತಯಾರಾಗಿದ್ದೀವಿ ಅಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಯಾರು ಸತ್ತು ಇಲ್ಲ ಈ ಕೆಲವೊಂದು ಮಾಧ್ಯಮವ್ರು ಹೇಳೋ ಪ್ರಕಾರ ಯಾರು ಸತ್ಯ ಇಲ್ಲ ಯಾರನ್ನು ಅತ್ಯಾಚಾರ ಮಾಡೇ ಇಲ್ಲ ಪದ್ಮಲತ ನಮ್ಮ ಸಂಬಂಧಿಕರು ಅವರಲ್ಲಿ ಯಾರು ಕೊಲೆ ಮಾಡಿಲ್ಲ ಆ ಸೌಜನ್ಯನ್ನು ಯಾರು ಕೊಲೆ ಮಾಡಿಲ್ಲ ಅತ್ಯಾಚಾರ ಮಾಡಿಲ್ಲ ಆನಿಮಾವತನ್ನು ಕೊಂದಿಲ್ಲ ವೇದವಲ್ಲಿ ಟೀಚರ್ನೂ ಕೊಂದಿಲ್ಲ ಇನ್ನು ಅಲ್ಲಿ ಏನು ಉಗ್ರಪ್ಪ ಅವರ ವರದಿ ಅದರಲ್ಲಿ ಬಂದಿರೋ ವರದಿ ಎಲ್ಲ ಸುಳ್ಳು ನಿಮ್ಮ ಪ್ರಕಾರವಾಗಿ ಅದು ಎರಡು ಸಾವಿರದ ಹದಿನಾರರಲ್ಲಿ ತಯಾರು ಮಾಡುವ ವರದಿ ಹಾಗಾದ್ರೆ ಹಿಂದಕ್ಕೆ ಏನು ಆಗಿಲ್ವೇ ನಾವು ಹೇಳ್ತಾ ಇದೀವಲ್ಲ ಎರಡ್ ಹನ್ನೆರಡ ನಂತರ ಯಾವುದೇ ಅಲ್ಲಿ ಆ ಅಸಹಜ ಸಂಭವಿಸ್ತಾ ಇಲ್ಲ ಅಂತ ಹೇಳಿದ್ವಿ ಅಲ್ಲ ಆದ್ರೆ ನೋಡಿ ಎರಡ್ ಸಾವಿರದ ಹದಿನಾರರಲ್ಲಿ ಇದೆ ಮೂರು ದಿನಕ್ಕೆ ಒಂದು ಅಸಹಜ ಸಾವಾಗ್ತಾ ಇದೆ ಇದೇನಾಗ್ತಾ ಇಲ್ವಾ ಅಂದ್ರೆ ಅದು ಸುಳ್ಳು ದಿನ ಹಂಗ ಸ್ವಾಮೀಜಿ ಹತ್ರ ಹೋಗಿ ಆ ಏನು ಚೆನ್ನಾಗಿ ಹೇಳಿರುವುದು ಒಂದೂವರೆ ಗಂಟೆ ಜಾಸ್ತಿ ಸಮಯ ಹೇಳಿದಂತೆ ಮಹೇಶ್ ಹೇಳದಿರ್ತಾನೆ ಅದು ಸುಳ್ಳ ಹಾಗಾದ್ರೆ ಹಂಗ ಚೆನ್ನಾಗಿ ಶಾಲೆಲ್ಲ ಹಾಕಿರೋದು ಸುಳ್ಳ ದೇವಸ್ವಾಮಿ ಇದು ನೋಡಿ ಒಂದು ವಿಷಯ ಹೇಳ್ತೀವಿ ಸತ್ಯವರೆಗೆ ಮಂದಿ ಬರುತ್ತೆ ನಾನು ಅವತ್ತು ಹೇಳ್ತಾ ಇದ್ದೀನಿ ಇವತ್ತು ಹೇಳ್ತಾ ಇದ್ದೀವಿ ಕೆಲವೊಂದು ಮಾಧ್ಯಮರೇ ನೀವು ಸತ್ಯದ ಮೇಲೆ ದೊಡ್ಡ ಬಂಡೆ ಕಲ್ಲನ್ನಿಟ್ಟು ಅದರ ಮೇಲೆ ನಿಂತು ಆಟ ಆಡ್ತಾ ಇದ್ದೀರಾ ಆ ಕೆಲಸ ಮಾಡಬೇಡಿ ನ್ಯಾಯಪರವಾಗಿ ಸತ್ಯವನ್ನು ಹುಡುಕ್ತಾ ಇರುವವರಿಗೆ ಸಪೋರ್ಟ್ ಮಾಡಿ ಆ ಬದಿ ಹೊತ್ತು ಕೆಲಸ ಮಾಡಿಸ್ತಿದ್ದೆ ಹೇಳ್ತಾ ಇದ್ದೆ ಮತ್ತೆ ನೀವು ಈ ರೀತಿಯಲ್ಲಿ ಮಾಡಿ ಏನೋ ನಮ್ಮ ಸಮಾಜದಿಂದ ನಾವು ದೂರ ಮಾಡ್ತಾ ಇದ್ದೀರಲ್ಲ ಅದಕ್ಕೆ ನೀವು ಸಿಗೋ ಶಾಪ ಇಲ್ವಾ ಇಂಥ ಅಂಥ ಶಾಪ ಆಗಲಿಕ್ಕೆ ಇಲ್ಲ ಇವಾಗ ಅದಕ್ಕೋಸ್ಕರ ಈಗ ಬಂದಿರೋದು ಇವಾಗ ಸ್ವಾಮೀಜಿಯವರು ಅವ್ರನ್ನ ವಿಚಾರ ಮಾಡಬೇಕಲ್ಲ ಇವಾಗ ಅವರು ಅಂತ ಕೇಳ್ಬೇಕು ತಾನೆ ಇವಾಗ ಸ್ವಾಮೀಜಿ ಹತ್ರ ಹೇಳೋದು ಸುಳ್ಳ ಆಗಾರೆ ಮಹೇಶ್ ಮನೆಯಲ್ಲಿ ಒಂದೂವರೆ ಗಂಟೆ ವೀಡು ಮಾಡಿರೋದು ಸುಳ್ಳ ಅಂದ್ರೆ ಎಸ್ ಐ ಟಿ ನ್ಯಾಯಾಲಯಕ್ಕೆ ಹೇಳೋದು ಸುಳ್ಳ ಎಸ್ ಐ ಟಿ ಅವರ ಲಾಸ್ಟ್ ಕೊನೆಗೆ ಅವನೊಂದು ರಿಪೋರ್ಟ್ ತೆಗೆಸಿ ನ್ಯಾಯಾಲಯಕ್ಕೆ ಕೊಟ್ಟಿದಂತೆ ಅದು ಮಾತ್ರ ಸತ್ಯ ಯಾವ್ದಲ್ಲ ಸ್ವಾಮಿ ಹಾಗೆ ನಾವೆಲ್ಲರೂ ನಡ್ರು ಅಲ್ಲಿ ತನಿಖೆ ಮಾಡುವ ಮಾಡಿರೋರು ಮಾತ್ರ ಬುದ್ಧಿವಂತರು ಅಲ್ವಾ ಈ ತನೇ ಆಗ್ತಾ ಇರೋದು ನೋಡಿ ಇವತ್ತು ಬೇಕಾದ್ರೆ ಕರೀರಿ ನೀವು ನಿಮಗೆ ಏನು ನನ್ನ ನನ್ನಿಂದ ಇರುವಂಥ ಮಾಹಿತಿಯನ್ನು ನಾನು ಕೊಟ್ಟಿದ್ದೀವಿ ಅದಕ್ಕೆ ಜಾಸ್ತಿ ಕೊಡಲಿಕ್ಕೆ ನಮ್ಮ ಹತ್ರ ಇಲ್ಲ ಇದು ಕೊನೆಯಾಗೆ ಹೇಳ್ತಾ ಇರೋದು ನೀವು ತನಿಖೆ ಕರೀರಿ ಜೈಲಿ ಹಾಕಿ ಎಲ್ಲ ಹಾಕಿ ಆದರೆ ಸತ್ಯ ಇವತ್ತಲ್ಲ ನಾಳೆ ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ನಾವಲ್ಲ ಇನ್ನೊಬ್ಬರ ಮುಖಾಂತರವಾಗಿಯೂ ಹೊರಗೆ ತಂದಿಡೋ ಕೆಲಸ ಆಗಿ ಆಗುತ್ತೆ ಏನಿಲ್ಲ ಆದರೂ ಆದಿ ಆದಿ ಇಂಚನಗಿರಿ ಸ್ವಾಮೀಜಿ ಆದರೂ ಸತ್ಯ ಏನಂತ ಹೇಳಿ ಹೇಳ್ತಾರೆ ಸ್ವಾಮೀಜಿಗೆ ಏನು ಚಿನ್ನಯ್ಯ ಬಂದು ಹೇಳ್ರು ಅದೆಲ್ಲವನ್ನು ಜನರ ಮುಂದೆ ತಂದಿಡೋ ಕೆಲಸ ಮಾಡ್ತೀವಿ ಅದು ನಮಗೆ ಇವಾಗ ಮಂಜುನಾಥ ಸ್ವಾಮಿಯ ದೊಡ್ಡೊಂದು ಅನುಗ್ರಹ ಅಂತಲೇ ಹೇಳ್ಬೋದು ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ಇವತ್ತು ಒಂದಿಷ್ಟು ಮಾಹಿತಿಗಳು ಹೊರಗಿನ ಪ್ರಪಂಚಕ್ಕೆ ತೋರಿಸ್ತಾ ಇದೆ ಅಂದರೆ ಚಿನ್ನಯ್ಯ ಮಹೇಶ್ ತಿಮರೋಡಣ್ಣ ಗಿರೀಶ್ ಭಟಣ್ಣವರು ವಿಕಲಗೌಡ್ರು ಜಯಂತ್ ಟಿ ಹಾಗೂ ಸುಜಾತ ಅನನ್ಯ ಹೆಣ್ಣು ಮಗಳ ತಾಯಿ ಅಂತ ಹೇಳಿದ ಸುಜಾತ ಅವರು ಆರೋಪಿ ಅದು ಯಾವ ಆಧಾರ ಮೇಲೆ ಹೇಳ್ತಾ ಇದ್ರೂ ಗೊತ್ತಾಗ್ತಾ ಇಲ್ಲ ಎಸ್ ಐ ಟಿ ಅವರೇ ಯಾವುದೇ ಒಂದು ಮಾಹಿತಿಯನ್ನು ಹೊರಗಿನ ಪ್ರಪಂಚಕ್ಕೆ ತೋರಿಸ್ತಾ ಇಲ್ಲ ಕೊಡ್ತಾ ಇಲ್ಲ ನ್ಯಾಯಾಲಯಕ್ಕೆ ಒಂದು ವರದಿಯನ್ನು ನೀಡುವಾಗಲೂ ಅಲ್ಲಿ ಕೊಟ್ಟಿರೋದು ಯಾವುದೇ ಕಾರಣಕ್ಕೆ ಕೊಡಬಾರ್ದಂತಲೇ ಅಂತಲೇ ಕೊಟ್ಟಿರೋದು ಅದಕ್ಕೋಸ್ಕರನೇ ನಾನು ನಮ್ಮ ಮೇಲೆ ಏನೆಲ್ಲ ಇವರು ಬರೆದು ಸೇರಿಸಿ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ ಮತ್ತು ತಿಳ್ಕೊಳ್ಳೋ ಉದ್ದೇಶದಿಂದ ಬ್ಯಾಂಗ್ಳೂರಿಂದ ಸೀನಿಯರ್ ವಕೀಲನ್ನ ಕರ್ಕೊಂಡೋಗಿ ಅದರ ಒಂದು ವಾದ ವಿವಾದ ನಡೆಸಿ ಕೊನೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದು ಹಿಂದಿನ ತನಕ ನನ್ನ ಕೈ ಸೇರಿರುವುದಿಲ್ಲ ಇಲ್ಲ ನಮ್ಮ ಹೋರಾಟಗಾರರ ಕೈಯಾಗಲಿ ಕೈಗಾಗಲಿ ಇಲ್ಲ ವಕೀಲ ಕೈಗಾಗಲಿ ಈಗ ಯಾವುದೇ ಮಾಹಿತಿಯನ್ನು ಕೈಗೆ ಸೇರಿರುವುದಿಲ್ಲ ಇಂಥ ಸಂದರ್ಭದಲ್ಲಿ ಇವತ್ತು ನಾವೇ ಆರೋಪಿ ನಾವೇ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡಿರೋದು ಎಂಬ ಒಂದು ವರದಿ ನೀಡಿದಂತೆ ಒಂದಿಷ್ಟು ಸುಳ್ಳು ಮಾಹಿತಿಗಳನ್ನು ಇದ್ದಾರೆ ನಾನು ಇವರಿಗೆ ಹೇಳ್ತಾ ಇರೋದು ನೋಡಿ ಇಂಥ ಸುಳ್ಳು ಮಾಹಿತಿಗಳನ್ನು ಜನರಿಗೆ ಹಬ್ಬಿಸಿ ಗೊಂದಲದ ವಾತಾವರಣ ಉಂಟು ಮಾಡುವ ಕೆಲಸವನ್ನು ಮಾಡಬೇಡಿ ನಾಳೆ ಏನಾದರೂ ಇದರಿಂದ ನಮಗೇನೋ ಎಚ್ಎಂ ಆದರೆ ನೇರ ಹೊಣೆಗಾರರು ಯಾರು ಸುಳ್ಳು ಸುದ್ದಿಯನ್ನು ಹಂಚುತ್ತಾರೆ ಅವರೇ ಆಗಿರುತ್ತಾರೆ ನೀವು ಈ ರೀತಿಯಲ್ಲಿ ಸುಳ್ಳು ಸುದ್ದಿಗಳನ್ನು ಹಂಚಿಸಿ ಬೇರೆನೇ ರೀತಿಯಲ್ಲಿ ಜನರಿಗೆ ಸುದ್ದಿ ಹಂಚೋ ಕೆಲಸ ಮಾಡಿದರೆ ನೇರವಾಗಿ ನಾವಿನ್ನು ಅದಕ್ಕೂ ಕಾನೂನು ಹೋರಾಟ ಕೈ ಕೈಗೊಳ್ಳಬೇಕಾಗತ್ತೆ ಅಂಥ ಪರಿಸ್ಥಿತಿಗೆ ತಂದಿಡಬೇಡಿ ಅಂತ ಈ ಮೂಲಕವೂ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀವಿ ಆರೋಪಿ ಆಗಲಿ ಸ್ವಾಮಿ ದಾಖಲೆ ತೋರಿಸಿ ನೀವು ದಾಖಲೆ ಯಾವುದು ತೋರಿಸ್ತಾ ಇಲ್ಲ ನಾನು ತೆಗಬೇಕು ತಂದ ನಂತರ ಕೊಡ್ತೀವಿ ಏನು ಸ್ಟೇಟ್ಮೆಂಟ್ ಹೇಳಿದೆ ಅಂತ ನಾನು ಓದಿ ಅದನ್ನು ಅದ ಯಾರೋ ಎಲ್ಲೋ ಹೇಳಿದಾರಾ ಹೇಳೋ ಅಂತ ಗೊತ್ತಿಲ್ಲ ಏಳನೇ ಬಾರದಂತೆ ಅಧಿಕಾರಿಗಳು ಸುದ್ದಿ ಅನ್ನೋ ಸುದ್ದಿ ಸುಳ್ಳು ಸುದ್ದಿ ಮಾಡಿ ನಮ್ಮನ್ನ ಮೇಲೆ ಗೂಬೆ ಕೂರಿಸ ಕೆಲಸನು ಮಾಡಬೇಡಿ ಕಾನೂನು ಪ್ರಕಾರವಾಗಿ ಗೊತ್ತಿದ್ದು ಗೊತ್ತಿಲ್ಲದ ತಪ್ಪು ಮಾಡಿದರೆ ಅದಕ್ಕೆ ಶಿಷ್ಯ ಕೊಡುವ ನಾವು ತಯಾರಾಗಿದ್ದೀವಿ ಅಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಯಾರು ಸತ್ತು ಇಲ್ಲ ಈ ಕೆಲವೊಂದು ಮಾಧ್ಯಮವರು ಹೇಳೋ ಪ್ರಕಾರ ಯಾರೂ ಸತ್ಯ ಇಲ್ಲ ಯಾರನ್ನು ಮಾಡೇ ಇಲ್ಲ ಪದ್ಮಲತಾ ನಮ್ಮ ಸಂಬಂಧಿಕರು ಅವಳನ್ನು ಯಾರೂ ಕರೆ ಮಾಡಿಲ್ಲ ಆ ಸೌಜನ್ಯನ್ನು ಆರು ಕೊಲೆ ಮಾಡಿಲ್ಲ ಅತ್ಯಾಚಾರ ಮಾಡಿಲ್ಲ ಆನಿಮಾತನ ಕೊಂದಿಲ್ಲ ವೇದವಲ್ಲಿ ಟೀಚರ್ನೂ ಕೊಂದಿಲ್ಲ ಇನ್ನು ಅಲ್ಲಿ ಏನು ಉಗ್ರಪ್ಪ ಅವರ ವರದಿ ಅದರಲ್ಲಿ ಬಂದಿರೋ ವರದಿ ಎಲ್ಲ ಸುಳ್ಳು ನಿಮ್ಮ ಪ್ರಕಾರವಾಗಿ ಅದು ಎರಡು ಸಾವಿರದ ಹದಿನಾರರಲ್ಲಿ ತಯಾರು ಮಾಡುವ ವರದಿ ಹಾಗಾದರೆ ಹಿಂದಕ್ಕೆ ಏನೂ ಆಗಿಲ್ವಾಗಾರೆ ನಾವು ಹೇಳ್ತಾ ಇದ್ದೀವಲ್ಲ ಎರಡು ಸಾವಿರದ ಹನ್ನಾರ ನಂತರ ಯಾವುದೇ ಅಲ್ಲಿ ಅಸಹಜ ಸಂಭವಿಸ್ತಾ ಇಲ್ಲ ಅಂತ ಹೇಳಿದ್ವಿ ಅಲ್ಲ ಆದರೆ ನೋಡಿ ಎರಡು ಸಾವಿರದ ಹದಿನಾರರಲ್ಲಿ ಇದೆ ಮೂರು ದಿನಕ್ಕೆ ಒಂದು ಅಸಹಜ ಆಗ್ತಾ ಇದೆ ಇದೇನಾಗ್ತಾ ಆಗ್ತಾ ಇಲ್ವಾ ಹಂಗ್ರೆ ಅದು ಸುಳ್ಳು ದಿನ ಹಾಗೆ ಸ್ವಾಮೀಜಿ ಹತ್ರ ಹೋಗಿ ಆ ಏನು ಚಿನ್ನಾಗಿ ಹೇಳಿರೋದು ಒಂದೂವರೆ ಗಂಟೆ ಜಾಸ್ತಿ ಸಮಯ ಹೇಳಿದಂತೆ ಮಹೇಶನ ಹೇಳಿದಿರ್ತಾನೆ ಅದು ಸುಳ್ಳ ಹಾಗಾದ್ರೆ ಹಾಗೆ ಚಿನ್ನಯ್ಯನಿಗೆ ಶಾಲೆಲ್ಲ ಹಾಕಿರೋದು ಸುಳ್ಳ ದೇವ್ ಸ್ವಾಮಿ ಇದು ನೋಡಿ ಒಂದು ವಿಷಯ ಹೇಳ್ತೀವಿ ಹೊರಗೆ ಬಂದೇ ಬರುತ್ತೆ ನಾನು ಅವತ್ತು ಹೇಳ್ತಾನೆ ಇವತ್ತು ಹೇಳ್ತಾ ಇದ್ದೀವಿ ಕೆಲವೊಂದು ಮಾಧ್ಯಮರೇ ನೀವು ಸತ್ಯದ ಮೇಲೆ ದೊಡ್ಡ ಬಂಡೆ ಕಲ್ಲಿಟ್ಟು ಅದರ ಮೇಲೆ ನಿಂತು ಆಟ ಆಡ್ತಾ ಇದ್ದೀರಾ ಆ ಕೆಲಸ ಮಾಡಬೇಡಿ ನ್ಯಾಯಪರವಾಗಿ ಸತ್ಯವನ್ನು ಹುಡುಕ್ತಾ ಇರುವವರಿಗೆ ಸಪೋರ್ಟ್ ಮಾಡಿ ಆ ಬಂಡೆ ಬದಿ ಹೊತ್ತು ಕೆಲಸ ಮಾಡಿಸ್ತಿದ್ದೆ ಹೇಳ್ತಾ ಇದ್ದೆ ಮತ್ತೆ ನೀವು ಈ ರೀತಿಯಲ್ಲಿ ಮಾಡಿ ಏನೋ ನಮ್ಮ ಸಮಾಜದಿಂದ ನಾವು ದೂರ ಮಾಡ್ತಾ ಇದ್ದೀರಲ್ಲ ಅದಕ್ಕೆ ನೀವು ಸಿಗೋ ಶಾಪ ಇರುವ ಇಂಥ ಅಂಥ ಶಾಪ ಆಗಲಿಕ್ಕೆ ಇಲ್ಲ ಇವಾಗ ಅದಕ್ಕೋಸ್ಕರ ಈಗ ಬಂದಿರೋದು ಇವಾಗ ಸ್ವಾಮೀಜಿಯವರು ಅವ್ರನ್ನ ವಿಚಾರ ಮಾಡ್ಬೇಕಲ್ಲ ಇವಾಗ ಅವ್ರು ಅಂತ ಕೇಳ್ಬೇಕು ತಾನೆ ಹಾಗೆ ಸ್ವಾಮೀಜಿ ಹತ್ರ ಹೇಳೋ ಸುಳ್ಳ ಹಾಗಾದಾರೆ ಮಹೇಶ್ ಮನೆಯಲ್ಲಿ ಒಂದೂವರೆ ಗಂಟೆ ವೀಡು ಮಾಡಿರೋದು ಸುಳ್ಳ ಅಂದ್ರೆ ಎಸ್ ಐ ಟಿ ನ್ಯಾಯಾಲಯಕ್ಕೆ ಹೇಳೋದು ಸುಳ್ಳ ಎಸ್ ಐ ಟಿ ಅವರ ಲಾಸ್ಟ್ ಕೊನೆಗೆ ಅವನೊಂದು ರಿಪೋರ್ಟ್ ತೆಗೆಸಿ ನ್ಯಾಯಾಲಯಕ್ಕೆ ಕೊಟ್ಟಿದಂತೆ ಅದು ಮಾತ್ರ ಸತ್ಯ ಯಾವ್ದಲ್ಲ ಸ್ವಾಮಿ ಹಾಗೆ ನಾವೆಲ್ಲರೂ ನಡ್ರು ಅಲ್ಲಿ ತನಿಖೆ ಮಾಡುವ ಮಾಡಿರೋರು ಮಾತ್ರ ಬುದ್ಧಿವಂತರು ಅಲ್ವಾ ಈತನೇ ಆಗ್ತಾ ಇರೋದು ನೋಡಿ ಇವತ್ತು ಬೇಕಾದ್ರೆ ಕರೀರಿ ನೀವು ನಿಮಗೇನು ಏನು ನನ್ನ ನನ್ನಿಂದ ಇರುವಂತಹ ಮಾಹಿತಿಯನ್ನು ನಾನು ಕೊಟ್ಟಿದ್ದೀವಿ ಅದಕ್ಕೆ ಜಾಸ್ತಿ ಕೊಡ್ಲಿಕ್ಕೆ ನಮ್ಮ ಹತ್ರ ಇಲ್ಲ ಇದು ಕೊಡೆಯಾಗೆ ಹೇಳ್ತಾ ಇರೋದು ನೀವು ತನಿಖೆ ಕರೆಯಿರಿ ಜೈಲಿ ಹಾಕಿ ಎಲ್ಲ ಹಾಕಿ ಆದರೆ ಸತ್ಯ ಇವತ್ತಲ್ಲ ನಾಳೆ ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ನಾವಲ್ಲ ಇನ್ನೊಬ್ಬರ ಮುಖಾಂತರವಾಗಿಯೂ ಹೊರಗೆ ತಂದಿಡೋ ಕೆಲಸ ಹಾಗೆ ಆಗುತ್ತೆ ಏನಿಲ್ಲಾದರೂ ಆದಿ ಆದಿ ಇಂಚನಗಿರಿ ಸ್ವಾಮೀಜಿ ಆದರೂ ಸತ್ಯ ಏನಂತ ಹೇಳಿ ಹೇಳ್ತಾರೆ ಸ್ವಾಮೀಜಿಗೆ ಏನು ಚಿಹ್ನೆ ಬಂದು ಹೇಳಿದರು ಅದೆಲ್ಲವನ್ನು ಜನರ ಮುಂದೆ ತಂದಿಡೋ ಕೆಲಸ ಮಾಡ್ತೀವಿ ಅದು ನಮಗೆ ಇವಾಗ ಮಂಜುನಾಥ ಸ್ವಾಮಿಯ ದೊಡ್ಡೊಂದು ಅನುಗ್ರಹ ಅಂತಲೇ ಹೇಳ್ಬೋದು ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ